ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಪ್ರೇಮ ಒಂದು ದೇವಸ್ಥಾನಕ್ಕೆ ಕರೆಸಿರ್ತಾಳೆ. ಯಾಕೆ ಪ್ರೇಮ, ಏನಾಯಿತು ಅಂತ ಹೇಳ್ತಾಳೆ. ಒಂದು ದೊಡ್ಡ ನಿರ್ಧಾರನ ತಗೊಂಡಿದ್ದೀನಿ, ನಾನು ನಿಮಗೆ ಎಲ್ಲ ಸತ್ಯನೂ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ರಾಮ್. ಏನು ಹೇಳ್ತಿದ್ಯಾ ಪ್ರೇಮ? ಹೌದು, ನಾನು ನಿನ್ನನ್ನು ಮೋಸದಿಂದ ಮದುವೆ ಆಗಿದ್ದೀನಿ ರಾಮ್, ಅದು ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ. ಈಗ ದೊಡ್ಡ ಎಮ್ಮರವಾಗಿ ಬೆಳೆದು ನಿಂತಿದೆ. ಆ ಸ್ನೇಹನ ಹತ್ರ ಏನು ಸಾಕ್ಷಿ ಇದೆ ಅಂತ ನನಗೆ ಗೊತ್ತಿಲ್ಲ ರಾಮ್, ಆದರೆ ಸಾಕ್ಷಿಯನ್ನು ತೋರಿಸ್ತಾಳಂತೆ. ಆ ಸಾಕ್ಷಿಯಲ್ಲಿ ಅವಳಿಗೆದ್ರೆ ನೀನು ಎಲ್ಲರ ಎದುರುಗಡೆ ಪಂಚಾಯತಿ ತಾಳಿ ಕಟ್ಟಬೇಕಂತೆ. ಅವಳ ಹತ್ರ ಯಾವ ಸಾಕ್ಷಿ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ ರಾಮ್ ಅಂತ ಹೇಳ್ತಾ ಇರ್ತಾಳೆ. ಒಂದು ನಿಮಿಷನೂ ಕೂಡ ರಾಮ್ನ ಮಾತಾಡೋಕ್ಕೆ ಕೊಡಲ್ಲ, ಆ ರೀತಿ ಮಾತಾಡ್ತಾ ಇರ್ತಾರೆ. ದೊಡ್ಡ ಅತ್ತೆ ಮಾತು ಕೊಟ್ಟಿದ್ದಾರೆ, ಅವಳಿಗೆದ್ರೆ ಅಲ್ಲೇ ಪಂಚಾಯತಿಲಿ ಎಲ್ಲರ ಎದುರುಗಡೆ ತಾಳಿ ಕಟ್ಟಿಸ್ತೀನಿ ಅಂತ ಮಾತು ಬೇರೆ ಕೊಟ್ಟಿದ್ದಾರೆ ರಾಮ್. ಸೊ ಹಂಗಾಗಿ ನಾನು ಇರೋ ವಿಷಯನ ನಾನು ನಿನಗೆ ಹೇಳಲೇಬೇಕು ರಾಮ್. ನಾನು ನಿನ್ನನ್ನು ಮೋಸದಿಂದ ಮದುವೆ ಆದೆ, ಆದರೆ ನಾನು ಚಿಕ್ಕ ವಯಸ್ಸಿಂದ ನಿನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೆ ರಾಮ್. ಆ ಪ್ರೀತಿನ ಕಳ್ಕೊಳ್ಳೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅದರಲ್ಲೂ ನೀನು ಆ ಸ್ನೇಹನ ಪ್ರೀತಿ ಮಾಡ್ತಿದ್ಯಾ ಅಂತ ಗೊತ್ತಾಗಿ ನನಗಂತೂ ನನ್ನ ಎಲ್ಲಿ ನೀನು ಸಿಗಲ್ವೋ, ನೀನು ನನ್ನ ಕೈ ಬಿಟ್ಟೋಯ್ತೀಯೋ ಅನ್ನೋ ಭಯದಲ್ಲಿ ನಾನು ತುಂಬ ಭಯ ಪಡ್ತಿದ್ದೆ. ಆಗ ರಾಣಿ ನನಗೆ ತುಂಬಾ ಸಹಾಯ ಮಾಡಿದ್ಲು ಅಂತ ಹೇಳ್ತಾಳೆ. ಏನು ರಾಣಿನ? ರಾಣಿ ಸಹಾಯ ಮಾಡಿದ್ಲ? ಹೌದು ರಾಮ್, ರಾಣಿ ಸಹಾಯ ನನಗಿಲ್ಲ ಅಂತಂದರೆ ನಾನಿನ್ನ ಮದುವೆ ಆಗ್ಕಾಗ್ತಿಲ್ಲ. ನಾನು ರಾಣಿ ಚಿಕ್ಕ ವಯಸ್ಸಿಂದ ತುಂಬ ಕ್ಲೋಸ್ ಫ್ರೆಂಡ್ಸ್. ಅವಳು ನನಗೇನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ಲು. ಹಾಗಾಗಿ ಅವಳ ಸಹಾಯದಿಂದ ನಾನು ನಿನ್ನ ಮದುವೆ ಆಗಿ ಬಂತು. ಅದು ನೀನು ಫೋನ್ ಇಟ್ಟಿದ್ದಲ್ಲ, ಆವಾಗ ನೀನು ಫೋನ್ನ ಎತ್ಕೊಂಡು ಬಂದು ಲಾಕ್ ತೆಗೆಸ್ಕೊಂಡು ಬಂದು ಅವಳ ಮೂಲಕ ಮೆಸೇಜ್ ಎಲ್ಲ ಕಳಿಸ್ಕೊಂಡಿದ್ದು ನಾನೇ ರಾಮ್. ನಾನೇ ಎಲ್ಲ ಮಾಡಿಕೊಂಡು ನಾನೇ ಮದುವೆ ಆದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮ್. ನಾಳೆ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಸೋಲೋ ನೋವು ಎರಡೂ ಕೂಡ ನನಗೆ ಆಗೋದು. ಮತ್ತೆ ನಿನಗೆ ಕಳಂಕ ಬರೋದು ಬೇಡ ರಾಮ್. ನೀನು ನನ್ನ ಗಂಡ, ನನ್ ನನಗೆ ಯಾವುದೇ ರೀತಿ ಮೋಸ ಆಗಬಾರ್ದು, ಅವಮಾನ ಆಗಬಾರ್ದು. ಹಾಗಾಗಿ ನಾನೇ ಎಲ್ಲ ಒಪ್ಕೋತೀನಿ ರಾಮ್. ಅದಕ್ಕೂ ಮುಂಚೆ ನಿನಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಿನ್ನ ಇಲ್ಲಿವರೆಗೂ ಕರೆದು ಹೇಳ್ತಿದ್ದೀನಿ. ನನ್ನ ಸತ್ಯ ಎಲ್ಲನೂ ಒಪ್ಕೋತಿದ್ದೀನಿ ರಾಮ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮ್. ಆದರೆ ಸೋಲಂತೂ ನನಗಂತೂ ಖಂಡಿತ, ಯಾಕೆ ಅಂದರೆ ನಾನು ಅಲ್ಲಿ ಒಪ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ನಿನ್ನ ಮರ್ಯಾದೆನೇ ಹೋಗುತ್ತೆ, ನಿನ್ನ ಮತ್ತೆ ಕಳಂಕ ಬರುತ್ತೆ ರಾಮ್. ನನ್ನ ಗಂಡಂಗೆ ಕಳಂಕ ಬರೋದು ನನಗೆ ಇಷ್ಟ ಇಲ್ಲ. ನೀನು ಖುಷಿಯಾಗಿರಬೇಕು, ಆರಾಮಾಗಿರಬೇಕು. ಹಾಗಾಗಿ ನಾನು ನಾಳೆ ಒಪ್ಕೋತೀನಿ ರಾಮ್. ಏನೇ ನಡೆದಿದ್ರು ಕೂಡ ಎಲ್ಲನೂ ನಾನೇ ಹೇಳ್ತೀನಿ, ನಾನೇ ಒಪ್ಕೋತೀನಿ. ನೀನು ಖುಷಿಯಾಗಿರ್ಬೇಕು ರಾಮ್. ಆದರೆ ನಾನು ಯಾವತ್ತೂ ಕೂಡ ನಿನ್ನನ್ನು ಕೆಟ್ಟ ಭಾವನೆಯಿಂದ ನೋಡಿಲ್ಲ. ನಿನ್ನ ಪ್ರೀತಿಯಲ್ಲಿ ನೋಡಿದ ಮೇಲೇ ನನಗೆ ಇನ್ನೂ ಬಾಳಬೇಕು ಅಂತ ಆಸೆ ಬಂದಿದ್ದು ರಾಮ್. ಅದರಲ್ಲೂ ನೀನು ಇಷ್ಟು ದಿನ ಗಂಡನಾಗಿದ್ದು ಅಷ್ಟು ಪ್ರೀತಿ ಕೊಟ್ಟಿದ್ಯಾ, ನಂಗೆ ಅಷ್ಟೇ ಸಾಕು. ಈ ಏಳೇಳು ಜನ್ಮಕ್ಕೂ ನೀನು ಅದೇ ಪ್ರೀತಿಯಲ್ಲಿ ನಾನು ಬದುಕ್ತೀನಿ ರಾಮ್. ದಯವಿಟ್ಟು ಒಂದಂತೂ ನೆನ್ಪಿಟ್ಕೊ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಾನು ಮೋಸ ಮಾಡಿ ನಿನ್ನ ಮದುವೆ ಆದೆ, ಆದರೆ ನನ್ನ ಪ್ರೀತಿಯಲ್ಲಿ ಯಾವುದೇ ರೀತಿ ಮೋಸ ಇಲ್ಲ ರಾಮ್. ದಯವಿಟ್ಟು ಅದನ್ನೊಂದನ್ನು ಅರ್ಥ ಮಾಡ್ಕೊ. ಅದು ಬಿಟ್ಟು ನಿನ್ನ ಹತ್ರ ಬೇರೆ ಏನು ಕೇಳ್ಕೊಳ್ಳೋಕ್ಕೆ ನನ್ನ ಕಲ, ನನ್ನ ಪ್ರೀತಿಲಿ ಯಾವುದೇ ರೀತಿ ಏನು ಮೋಸ ಇಲ್ಲ ರಾಮ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ರಾಮ್ಗೆ ಒಂದು ಕ್ಷಣ ಅವಳನ್ನ ಮಾತು ಕೇಳಿ ತುಂಬಾ ಶಾಕ್ ಆಗುತ್ತೆ. ಇಷ್ಟೆಲ್ಲ ನಡೆದಿದ್ಯಾ, ನನಗೆ ಗೊತ್ತಿಲ್ದಲೆ ಹೀಗೆಲ್ಲ ನಡೆದಿದ್ಯಾ ಅಂತ ರಾಮ್ ಹಾಗೆ ಮನಸ್ಸಲ್ಲಿ ಪ್ರಶ್ನೆ ಮಾಡ್ಕೊಂಡು ಹಾಗೆ ದಂಗೆದ್ದಾಗಿ ಹಾಗೆ ನಿಂತ್ಕೊಂಡು ಶಾಕ್ ಆಗ್ತಾನೆ ರಾಮ್. ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಇನ್ನೊಂದು ಕಡೆ ಸ್ನೇಹ ಮತ್ತು ಅವ್ರ ತಂದೆ ಧನರಾಜ್ ಇಬ್ಬರು ಕೂಡ ತುಂಬ ಖುಷಿ ಪಡ್ತಿರ್ತಾರೆ. ಸ್ನೇಹ, ಇಷ್ಟೊಂದು ಖುಷಿ ಪಡಬೇಡ, ಕಾನ್ಫಿಡೆಂಟ್ ಇರಬೇಕು, ಓವರ್ ಕಾನ್ಫಿಡೆಂಟ್ ಇರಬಾರ್ದು ಮಗಳೇ. ಡ್ಯಾಡ್ ಏನೂ ಆಗಲ್ಲ, ನೀವು ಕೂಡ ಈ ರೀತಿ ಹೇಳ್ಬೇಡಿ ಡ್ಯಾಡ್, ಎಲ್ಲ ಒಳ್ಳೇದೇ ಆಗುತ್ತೆ. ಈ ಸರಿ ಪ್ರೇಮ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕೆ ಆಗಲ್ಲ ನನ್ನ ಕೈಲಿ, ಎಲ್ಲ ಕಡೆಯಿಂದಲೂ ಕೂಡ ಅವಳನ್ನ ಲಾಕ್ ಮಾಡಿದ್ದೀನಿ. ಆದರೂ ಕೂಡ ರಾಮ್ ಉಲ್ಟಾ ಹೊಡೆದ್ರೆ ಏನೂ ಮಾಡೋಕ್ಕಾಗಲ್ಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೊ, ಇಷ್ಟೊಂದು ಓವರ್ ಕಾನ್ಫಿಡೆಂಟ್ ಆಗಿ ಇರಬೇಡ, ಅಲ್ಲಿ ಏನು ಬೇಕಾದರೂ ನಡಿಬೋದು ಅಂತ ಹೇಳ್ತಾರೆ. ಡ್ಯಾಡ್ ನೀವು ಸಹ ಈಗ ಹೇಳ್ತಿದ್ದೀರಲ್ಲ ಸರ್. ಇಲ್ಲ ಡ್ಯಾಡಿ, ನಾಳೆ ನಾನು ರಾಮ್ ಮದುವೆ ಆಗಲೇಬೇಕು, ರಾಮ್ ನನ್ನ ಕುತ್ತಿಗೆಗೆ ತಾಳಿ ಕಟ್ಟೇ ಕಟ್ತಾರೆ. ಆದರೆ ಪ್ರೇಮ ಇದ್ರಲ್ಲ, ಏನು ಮಕ್ ಏನು ಬೇಕಾದರೂ ಮಾಡೋಕ್ಕೆ ಏಸಲಮ್ಮ, ಅವಳು ತುಂಬ ಕಿಲಾಡಿದ್ದಾಳೆ, ಅದಕ್ಕೂ ಒಂದು ಬ್ರಹ್ಮಾಸ್ತ್ರ ನಾನು ಆಲ್ರೆಡಿ ರೆಡಿ ಮಾಡಿದ್ದೀನಿ, ಬೀಜ ಬಿತ್ತಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ತುಂಬ thank you dad ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪ್ರೇಮ ದೇವರಲ್ಲಿ ಬೇಡ್ಕೋತಾ ಇರ್ತಾಳೆ, ದೇವರೇ ದಯವಿಟ್ಟು ನನ್ನ ಕಾಪಾಡು, ನಾನು ಸುಳ್ಳಿನಿಂದ ನನ್ನ ಪ್ರೀತಿ ಉಳಿಸ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ಮದುವೆನ ಆದೆ, ಆದರೆ ಬಿಸಿ ತುಪ್ಪನ ಗಂಟ್ಲಲ್ಲಿ ಇಟ್ಕೊಂಡು ಒದ್ದಾಡೋ ರೀತಿ ಆಗಿದೆ, ದಯವಿಟ್ಟು ಆ ಸತ್ಯನ ಎಲ್ಲರಿಗೂ ಮನವರ್ಸ್ ಮನವರಿಕೆ ಮಾಡಿಸು, ನನ್ನಿಂದಾಗಿ ನಮ್ಮ ಮನೆಯವರು ಕಷ್ಟಪಡುವಂತಾಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ಕೊತಿರ್ತಾಳೆ. ಇನ್ನೊಂದು ಕಡೆ ಹಾಗೆ ನೆನ್ಸ್ಕೊತಾ ಇರ್ತಾಳೆ ಧನರಾಜ್. ಇದಕ್ಕೂ ಮುಂಚೆ ಪ್ರೇಮನ ಕರೆದಿರ್ತಾರೆ. ಏನು ನನ್ನನ್ನು ಕರೆದಿದ್ರಲ್ಲ ಮಾತಾಡೋಕ್ಕೆ ಹೇಳಿ ಅಂತ ಕೇಳ್ತಾರೆ. ನೀನು ಯಾವ ರೀತಿ ಮದುವೆ ಆದೆ ರಾಮ್ನ ಅಂತ ನನಗೆ ಗೊತ್ತು ಕಣಮ್ಮ ಅಂತ ಹೇಳ್ತಾರೆ. ಹಲೋ, ಗೊತ್ತಿದೆ ತಾನೇ, ಸರಿ ಬಿಡಿ ಆಯಿತು, ಅದನ್ನ ಹೇಳೋಕ್ಕೆ ನೀವು ಇಲ್ಲಿವರೆಗೂ ಕರ್ಕೊಂಬಂದ, ನೀನು ತುಂಬ ಚಾಲಾಕಿದ್ಯಾ ಅಂತ ನನಗೆ ಗೊತ್ತು ಪ್ರೇಮ ಅಂತ ಹೇಳ್ತಾರೆ. ಅದನ್ನ ಹೇಳೋಕ್ಕೆ ಅಂತ ಕರ್ಕೊಂಬಂದಿದ್ರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗೋಕ್ಕೆ ಅಂತ ಹೋಗ್ತಾಳೆ. ಹಲೋ ಹಲೋ, ಒಂದು ನಿಮಿಷ ನಿಂತ್ಕೊಳ್ಳಮ್ಮ ಪ್ರೇಮ, ಅದನ್ನ ಹೇಳೋಕ್ಕೆ ಕರೆದಿದ್ರೆ ನಾನು ನಿನಗೆ ಫೋನಲ್ಲೇ ಹೇಳ್ಬೋದಿತ್ತು ಅಡ್ವೈಸ, ಅದನ್ನ ಬಿಟ್ಟು ನೀನು ಯಾಕೆ ಕರೀತಾ ಇದ್ದೆ ಅಂತ ಕೇಳ್ತಾರೆ. ನಾಳೆ ನಡೆಯೋ ಪಂಚಾಯಿತಿಯಲ್ಲಿ ನೀನು ರಾಮ್ನ ಬಿಟ್ಕೊಡ್ಲೇಬೇಕು, ನಾನು ನೀನು ಹೇಗೆ ಮದುವೆ ಆದೆ, ಕಳ್ ಮೋಸದಿಂದ ಮದುವೆ ಆದೆ ಅದೆಲ್ಲನೂ ಕೂಡ ಹೇಳಿ ನಿನ್ನ ಪಾಡಿ ನೀನು ರಾಮ್ನ ಬಿಟ್ಬಿಟ್ಟು ಹೋಗಬೇಕು. ರಾಮ್ ಆದರೂ ಖುಷಿಯಾಗಿರಬೇಕು, ಇಲ್ಲ ಅಂತ ಅಂದರೆ ರಾಮ್ ಹೇಗಿದ್ರು ನಮ್ಮ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಾನೆ, ಅವ್ನಿಗೆ ಯಾವ ರೀತಿ ಟಾರ್ಚರ್ ಕೊಡ್ತೀನಿ ಅಂದರೆ ಅದು ನನಗೆ ಮಾತ್ರ ಗೊತ್ತು, ಅವ್ನು ಚೆನ್ನಾಗಿರ್ಬೇಕು ಅನ್ನೋದು ನಿನಗೆ ಖುಷಿ ತಾನೆ, ಹಾಂ ಖುಷಿಯಾಗಿರಬೇಕು ಅಂತಂದರೆ ನಾನು ಹೇಳಿದ ರೀತಿ ನೀನು ಮಾಡಲೇಬೇಕು, ಇಲ್ಲ ಅಂತ ಅಂದರೆ ಆ ಪಂಚಾಯಿತಿಯಲ್ಲೇ ರಾಮ್ಗೆ ಚೆನ್ನಾಗಿ ಹೊಡೆಯೋ ರೀತಿ ಮಾಡ್ತೀನಿ, ನಾನು ಮಾಡಿರೋ ಪ್ಲಾನ್ ಏನಾದರೂ ಉಲ್ಟಾ ಮಾಡಿದರೆ ನಿನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಅಲ್ಲೆಲ್ಲ ನನ್ನ ಕಡೆ ಜನಗಳಿರ್ತಾರೆ, ಆಗ ಮೋಸದಿಂದ ಮದುವೆ ಆದ ಅಂತ ಹೇಳ್ಬಿಟ್ಟು ಅವನಿಗೆ ದೊಣ್ಣೆ ಇಟ್ಕೊಂಡು ಬಾರಿಸ್ತಾರೆ ಅಂತ ಹೆದರಿಸಿರ್ತಾರೆ. ಇಲ್ಲ ಇಲ್ಲ ಬೇಡ ಅಂತ ಹೇಳ್ತಾಳೆ. ಅದನ್ನೇ ನೆನ್ಸ್ಕೊತಾ ಇರ್ತಾಳೆ ದೇವ್ರ ಮುಂದೆ, ದಯವಿಟ್ಟು ನನ್ನ ಕಾಪಾಡೋ ದೇವ್ರೆ, ಈ ಒಂದು ಪ್ರಶ್ನೆಯಿಂದ ನನ್ನನ್ನು ದಯವಿಟ್ಟು ಕಾಪಾಡು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅವರು ಅಮ್ಮ ಶಾರದಾ ಬರ್ತಾರೆ. ಪ್ರೇಮ ಏನು ಮಾಡ್ತಿದ್ಯಮ್ಮ, ಯಾಕೆ ಸಪ್ಕಿದ್ಯಾ, ಏನಾಯಿತು ಅಂತ ಕೇಳ್ತಾರೆ. ಅಯ್ಯೋ ಏನೂ ಇಲ್ಲಮ್ಮ, ಹಾಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತಿದ್ದೆ, ಅದು ಬಿಟ್ಟು ಇನ್ನೇನಿಲ್ಲ ಅಂತ ಹೇಳ್ತಾರೆ. ಹೌದಾ? ಅಷ್ಟೊಳಗೆ ಸತ್ಯನಾರಾಯಣ್ ಬಂದು, ನೋಡಮ್ಮ ಪ್ರೇಮ, ಇದೇ ನಿನ್ನ ಮದುವೆಗೆ ಲಾಸ್ಟ್ ಪಂಚಾಯಿತಿ ಆಗಿರಬೇಕು, ಮತ್ತೆ ಪದೇ ಪದೇ ಆದರೆ ಚೆನ್ನಾಗಿರಲ್ಲ ನೋಡು, ಮತ್ತೆ ಇದೇ ರೀತಿ ರಿಪೀಟ್ ಆದರೆ ನಿನ್ನ ಮದುವೆ ಆಗೋದಕ್ಕೂ ಒಂದು ಅರ್ಥನೇ ಇರಲ್ಲ ಅಂತ ಹೇಳ್ತಾರೆ. ಆಯಿತು ಅಪ್ಪ ಅಂತ ಹೇಳ್ತಾರೆ. ಕಾವ್ಯನ್ ಕರೀರಿ ಅಂತ ಹೇಳ್ತಾರೆ. ಅವಳು ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋಗಿದ್ದಾಳೆ, ಬರ್ತಾಳೆ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಲ್ರೆಡಿ ಪಂಚಾಯಿತಿಗೆ ಎಲ್ಲರೂ ಕೂಡ ಸೇರಿರ್ತಾರೆ. ಧನರಾಜ್ ಮತ್ತು ಸ್ನೇಹ ಇಬ್ಬರು ಕೂಡ ಫಸ್ಟೇ ಬಂದಿರ್ತಾರೆ. ಏನಮ್ಮ ಪಂಚಾಯತಿಗೆ ಬರ್ತಾರೋ ಇಲ್ವೋ ಎರಡೂ ಮನೆಯವರು ಅಂತ ಹೇಳ್ತಾರೆ. ಇಲ್ಲ ಡ್ಯಾಡ್, ಅವ್ರು ಪಂಚಾಯತಿಗೆ ತುಂಬಾ ತಲೆ ಬಾಗ್ತಾರೆ, ಬಂದೇ ಬರ್ತಾರೆ, ಇವತ್ತು ನನ್ನ ರಾಮ್ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ಕಲ್ಯಾಣಿ ಹಾಗೆ ಮಹೇಶ್ವರಿ, ಶ್ರೀಧರು, ರಾಮ್ ಎಲ್ಲರೂ ಕೂಡ ಬರ್ತಾರೆ. ಪಂಚಾಯತಿಗೆ ನಮಸ್ಕಾರ ಮಾಡಿ ನಿಂತ್ಕೋತಾರೆ. ಸ್ನೇಹನೂ ಕೂಡ ಬಂದ್ಬಿಟ್ಟು ಕಲ್ಯಾಣಿ ಅಮ್ಮಂಗೆ ನಮಸ್ಕಾರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಜೊತೆಗೆ ಕಿಟ್ಟಿ, ಪೂರ್ವಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಬಂದಿರ್ತಾರೆ. ಸ್ನೇಹ ಬಂದ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ಅಂತ ಬರ್ತಾಳೆ. ಇರಲಿ ಇರಲಿ, ಅದೆಲ್ಲ ಏನು ಬೇಡ ಅಂತ ಹೇಳ್ತಾರೆ. ಅತ್ತೆ, ನಿಮಗೆ ನೀವು ಕೊಟ್ಟಿರೋ ಮಾತು ನೆನಪಿರ್ಬೇಕು ಅಂತ ಅನಿಸುತ್ತೆ ಅಲ್ವಾ ನೀವು ಅಂತ ಹೇಳ್ತಾರೆ. ನನಗೆ ಕೊಟ್ಟಿರೋ ಮಾತು ನೆನಪಿದೆ, ನಿನಗೆ ನೆನಪಿದ್ಯಾ ಅಂತ ಕೇಳ್ತಿರ್ತಾರೆ. ಹೌದು ಅತ್ತೆ, ನೀವು ಕೊಟ್ಟಿರೋ ಮಾತು ಕೂಡ ನನ್ನ ಹತ್ರ ಭದ್ರವಾಗಿದೆ. ಈ ಪಂಚಾಯಿತಿಯಲ್ಲಿ ನಾನು ಗೆದ್ದರೆ ತಾಳಿ ನನ್ನ ಹತ್ರ ಭದ್ರವಾಗಿದೆ, ಅದನ್ನು ನೀವು ಇಲ್ಲೇ ಕಟ್ಟಿಸ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಯಾವುದೂ ಮೋಸ ಆಗಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಎಲ್ಲದು ಕೂಡ ನನ್ನ ಕಡೆಯೇ ಇದೆ ಅಂತ ಹೇಳ್ತಾರೆ. ಆದರೂ ನೀನೊಂದ್ಸಲ ನೆನ್ಪಿಟ್ಕೋ ಸ್ನೇಹ, ನೀನು ಕೊಟ್ಟಿರೋ ಮಾತನ್ನು ನಾನು ನೆನ್ಪಿಟ್ಕೋತೀನಿ. ಬರಬೇಕಾದರೆ ಒಂದಿಲ್ಲ ಏನೋ ಹೆದ್ರುಕೊಂಡು ಎಲ್ಲೋ ತಲೆ ಮರೆಸ್ಕೊಂಡಿರಂಗಿದೆ ಅಂತ ಮಾತಾಡ್ತಾ ಇರ್ತಾರೆ. ಅವ್ರು ಯಾಕೆ ತಲೆ ಮರೆಸ್ಕೋತಾರೆ, ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಆಗ ಕಿಟ್ಟಿ, ಅಕ್ಕ ಇವಳೊಂದು ಸ್ವಲ್ಪ ಓವರಾಗಿ ಮಾತಾಡ್ತಿದ್ದಾಳೆ, ನೀನು ಮಾತಾಡಕ್ಕ ಅಂತ ಹೇಳ್ತಾರೆ. ಸ್ನೇಹ, ಸುಮ್ಮನೆ ಇರು, ಹಾಲು ಯಾವುದು ನೀರು ಯಾವುದು ಅಂತ ಈಗ ಪಂಚಾಯಿತಿಯಲ್ಲಿ ಗೊತ್ತಾಗುತ್ತೆ, ನೀನು ಯಾಕೆ ಇಷ್ಟೊಂದು ಎಕ್ಸೆಂಟ್ ಆಗಿದೆಯಾ ಅಂತ ಹೇಳ್ತಾರೆ. ನಾವು ಕರ್ಕೊಂಡೋಗೋದು ನಮ್ಮ ಮನೆಗೆ ಹಾಲನ್ನೇ ಅಂತ ಹೇಳ್ತಾರೆ. ಆಗ ಶ್ರೀಧರ್, ಹ್ಞೂ ಹೌದು, ಹಾಲನ್ನೇ ನಾವು ಕರ್ಕೊಂಡೋಗೋದು, ಹಾಲು ಒಂದು ಯಾರು, ನನ್ನ ಸೊಸೆ ಪ್ರೇಮನೇ ಇಲ್ಲಿ ಹಾಲು, ಸೊ ಹಂಗಾಗಿ ಅವಳೇ ಗೆಲ್ಲೋದು, ನಾವು ಪ್ರೇಮನೇ ನನ್ನ ಸೊಸೆಯಾಗಿ ಕರ್ಕೊಂಡೋಗೋದು, ಅವರು ಬಂದೇ ಬರ್ತಾರೆ ಅಂತ ಹೇಳ್ತಿರ್ತಾರೆ. ಆಗ ಎಲ್ಲೋ ಹೆದ್ರುಕೊಂಡು ಬರಲ್ಲ ಅನಿಸುತ್ತೆ, ಬಂಡವಾಳ ಅವಳ ಬಣ್ಣ ಎಲ್ಲ ಬಂಡವಾಳ ಆಯಿತು ಅಂತ ಬರಲ್ವೇನೋ ಅಂತ ಕಿಟ್ಟಿ ಹೇಳ್ತಿರ್ತಾರೆ. ಯಾಕೆ ಅವರೇನು ಹೇಡಿಗಳಲ್ಲ, ತಪ್ಪು ಮಾಡಿರೋರು ಮಾತ್ರ ತಪ್ಪಿಸ್ಕೊಂಡು ಹೋಗಕ್ಕೆ ಸಾಧ್ಯ, ನೋಡಿ ಅಲ್ಲಿ ಬಂದಾಯಿತು ಅಂತ ಹೇಳ್ಬಿಟ್ಟು ಮಹಾದೇವ ಹೇಳ್ತಾರೆ. ಅದೇ ಟೈಮ್ಗೆ ಸತ್ಯನಾರಾಯಣ ಮತ್ತು ಪ್ರೇಮ, ಶಾರದಾ ಮೂರು ಜನ ಕೂಡ ಬರ್ತಾರೆ. ಆಗ ಸತ್ಯನಾರಾಯಣ ಪ್ರೇಮನ ಕೈ ಹಿಡಿದು ಕರ್ಕೊಂಡು ಬರ್ತಾರೆ. ಬಾಮ್ಮ, ನೀನೇನು ಹೆದ್ರುಕೋಬೇಡ, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾರೆ. ಆಗ ಸಭೆಯಲ್ಲಿ ಎಲ್ಲರೂ ಕೂಡ ಅವಳನ್ನೇ ನೋಡ್ತಾ ಇರ್ತಾಳೆ. ಪ್ರೇಮ ಸ್ವಲ್ಪ ನರ್ವಸ್ ಆಗೇ ಇರ್ತಾಳೆ. ಧನರಾಜ್, ಹೋ ಬಾಮ್ಮ, ಇರೋ ಸತ್ಯನೆಲ್ಲ ನೀನು ಕರೆಕ್ಟಾಗಿ ಹೇಳ್ಬೇಕು ಪ್ರೇಮ, ಆಯಿತಾ, ಇಲ್ಲ ಅಂತ ಅಂದರೆ ಇದೇ ರೀತಿ ಮತ್ತೆ ಪದೇ ಪದೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಸಡನ್ನಾಗಿ ನಿಧಾನವಾಗಿ ಧನರಾಜ್ ಪ್ರೇಮನ ಹತ್ರ ಬಂದು ನಿಂತ್ಕೋತಾರೆ. ಹೇಳಿದ್ದೆಲ್ಲ ನಿನಗೆ ನೆನಪಿದೆ ತಾನೇ, ಏನು ಮಾಡಬೇಕು ಅಂತ, ಇಲ್ಲ ಅಂತ ಅಂದರೆ ಆ ಪರಿಣಾಮ ಬೇರೆಯೇ ಆಗಿರುತ್ತೆ. ಇಲ್ಲಿ ಎಲ್ಲರೂ ಕೂಡ ನನ್ನ ಕಡೆಯರಿದ್ದಾರೆ, ನೀನೇನಾದರೂ ಮಿಸ್ ಆಗಿ ಬೇರೆ ಉತ್ತರ ಕೊಟ್ಟರು ಧರ್ಮದೇಟ್ ಬೀಳುತ್ತೆ, ಹುಷಾರಾಗಿರು, ನೆನ್ಪಿಟ್ಕೋ ಪ್ರೇಮ ಅಂತ ವಾರ್ನಿಂಗ್ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಈಗೆಲ್ಲರೂ ಸಭೆ ಸೇರಿದಿರಲ್ವಾ ಅಂತ ಅಲ್ಲಿ ನ್ಯಾಯಾಧೀಶರು ಮೀನ್ಸ್ ನ್ಯಾಯ ಹೇಳ್ತಾರಲ್ಲ ಅವರು ಹೇಳ್ತಾರೆ. ಹೌದು ಸ್ನೇಹ, ನೀನು ಏನು ಆರೋಪ ಮಾಡಿದ್ಯಾ ಅದನ್ನು ಹೇಳಮ್ಮ, ಫುಲ್ಲು ಅದ್ರಲ್ಲಿ ಒಂದು ಸ್ವಲ್ಪನೂ ಸುಳ್ಳಿರಬಾರ್ದು, ಕರೆಕ್ಟಾಗಿ ನ್ಯಾಯಯುತವಾಗಿ ಹೇಳಬೇಕು ಆಯಿತಾ ಅಂತ ಹೇಳ್ತಾರೆ. ಆಯಿತು ಅಧ್ಯಕ್ಷೆ, ನಾನು ಇರೋ ವಿಚಾರನೇ ಇಲ್ಲಿ ಎಲ್ಲನೂ ಕೂಡ ಹೇಳ್ತೀನಿ. ನಾನು ಹೇಳೋಂಥದ್ದು ಸ್ವಲ್ಪ ಲಾಂಗ್ ಆಗಿರ್ಬೋದು, ಬಟ್ ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕಷ್ಟೇ. ನಾನು ಇರೋ ವಿಷಯ ಎಲ್ಲನೂ ನೀಟಾಗಿ ಹೇಳ್ತೀನಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನಿಂತಿರೋದು ರಾಮ್. ನಾನು ಮತ್ತು ರಾಮ್ ತುಂಬ ವರ್ಷದಿಂದ ಲವ್ ಮಾಡ್ತಿದ್ವಿ, ಮದುವೆನೂ ಆಗಬೇಕು ಅಂತ ಇದ್ವಿ. ಅದ್ರ ಮಧ್ಯದಲ್ಲಿ ಬಂದಿದ್ದು ಈ ಪ್ರೇಮ. ಈ ಪ್ರೇಮ ಬಂದು ನಮ್ಮಿಬ್ಬರು ಮಧ್ಯದಲ್ಲಿ ಬಂದು ನನ್ನ ರಾಮ್ನ ದೂರ ಮಾಡಿ ಅವಳು ಮೋಸದಿಂದ ಮದುವೆ ಆದ್ಲು. ಆದರೆ ಆ ಪ್ರೇಮಗೆ ಅವ್ರ ತಂದೆ ಮಹಾದೇವ್ ಜೊತೆ ಮದುವೆನ ಫಿಕ್ಸ್ ಮಾಡಿದರು. ಆದರೆ ಆ ಮದುವೆ ಆಗೋಕ್ಕೆ ಅವಳಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಈ ಮಧ್ಯದಲ್ಲೇ ಅವಳು ನಮಗೆ ಟ್ವಿಸ್ಟ ನೀಡಿದ್ದು, ಹೇಗಾದರೂ ಮಾಡಿ ರಾಮ್ನ ಪಡ್ಕೋಬೇಕು ಅಂತ ಹೇಳಿ ಅಲ್ಲಿ ಮೋಸದಲ್ಲಿ ಮದುವೆ ಆಗಿ ಅವಳಿಗೆ ಅವಳೇ ತಾಳಿ ಕಟ್ಕೊಂಡ್ಲು ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ಏನು ಇದು ಇಲ್ಲದೆ ಸಲ್ಲದ ಮಾತಾಡಬೇಡ, ದಯವಿಟ್ಟು ನಿಲ್ಲಿಸು ಮಾತಾ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅಮ್ಮ, ನಿಮಗೂ ಟೈಮ್ ಕೊಡ್ತೀವಿ, ನೀವು ಮಾತಾಡಿ, ಸಾಕು ನಿಲ್ಲಿಸಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಸ್ನೇಹ ಮತ್ತೆ ಮುಂದುವರಿಸ್ತಾಳೆ. ಇವಳಿಂದ ಇವಳೇ ತಾಳಿನ ಕಟ್ಕೊಂಡು ಕಾರಲ್ಲಿ ಅವಳೇ ಕೈಯೆಲ್ಲನೂ ಕಟ್ಕೊಂಡು ಬಂದಿರ್ತಾಳೆ. ಇದಕ್ಕೆಲ್ಲ ಮುಖ್ಯವಾಗಿ ಅವಳಿಗೆ ಸಹಾಯ ಮಾಡಿದ್ದು ರಾಣಿ ಅಂತ ಹೇಳ್ಬೋದು. ರಾಣಿ ಸಹಾಯದಿಂದಲೇ ಈ ಎಲ್ಲ ಕೆಲಸಗಳನ್ನ ಮಾಡಿ ಅವಳೇ ತಾಳಿ ಕಟ್ಕೊಂಡು ರಾಮ್ ಕಟ್ಟಿದ್ದು ಅಂತ ಹೇಳಿ ಅವಳ ಮೇಲೆ ಅಪವಾದನ ಮಾಡಿದ್ಲು. ಸೊ ಹಾಗಾಗಿ ಇದೊಂದು ಮೋಸದ ಮದುವೆ ಅಂತಲೇ ಕೂಡ ನಾನು ಹೇಳ್ಬೋದು ಅಂತ ಎಲ್ಲನೂ ಕೂಡ ಡೀಟೇಲ್ಸಾಗಿ ಸ್ನೇಹ ಹೇಳ್ತಾ ಇರ್ತಾಳೆ. ಇದು ಇವತ್ತಿನ ಕತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.